ನಾವು ವನದಲ್ಲೇ ಇರ್ತೇವೆ.
ಹಾಂ, ಹೌದು,
ಈಗ ವನ ನಿರ್ಮಾಣಕ್ಕೇನು ವೃಕ್ಷಗಳನ್ನು ನೀವು ಹೇಳಿದ್ದೀರೋ ಅವೆಲ್ಲ ನಮ್ಮ ಸುತ್ತಮುತ್ತಲು ಕ್ರಮದಲ್ಲದೆ ಹೋದ್ರೂ ಅಕ್ರಮದಲ್ಲಾದ್ರೂ ಇರ್ತವೆ.
ಇದ್ದೇ ಇರ್ತದೆ. ಹೌದು.
ಹಾಗಿದ್ದಾಗ ವಿಶೇಷವಾಗಿ ವನದ ರೀತಿಯಲ್ಲಿ ಹೇಳಿದಂತಹ ಕ್ರಮದಲ್ಲಿ ಈ ವೃಕ್ಷಗಳನ್ನು ನೆಡುವುದರಿಂದ ಪ್ರಯೋಜನ ಏನು?
ಪ್ರಯೋಜನ ಏನು? ಬಹಳ ಮುಖ್ಯವಾದ ವಿಷಯ ಇದು. ಅಭ್ಯಾಸ ಜಾತಾಸ್ತರವಃ ಸಂಸ್ಮೃತಂಚ ಪರಸ್ಪರನ್ ನ ಗುಣ. ಯಾವುದೇ ವೃಕ್ಷವು ಒಂದು ವೃಕ್ಷದ ಬೇರಿನ ಮೇಲೆ ಮತ್ತೊಂದು ವೃಕ್ಷ ಬಂತು ಅಂತಾದರೆ ಆ ವೃಕ್ಷದ ಗುಣವೂ ಹೋಯಿತು, ಈ ವೃಕ್ಷದ ಗುಣವೂ ಹೋಯಿತು. ಹಾಗಾಗಿ ವೈದ್ಯಶಾಸ್ತ್ರದಲ್ಲಿ ವನವನ್ನು ನಿರ್ಮಾಣ ಮಾಡಿಕೊಂಡೇ ಔಷಧಿಯನ್ನು ಮಾಡು, ಅರಣ್ಯದಲ್ಲಿ ಮಾಡಬೇಡ. ಯಾಕೆಂದರೆ ಅದು ಮನಸ್ಸಿಗೆ ಕಂಡಲ್ಲಿ ಹುಟ್ಟುಬಿಡ್ತದೆ. ಆ ವೃಕ್ಷದ ಗಾಳಿ, ಈ ವೃಕ್ಷದ ಗಾಳಿ, ಆ ವೃಕ್ಷದ ಔಷಧ, ಈ ವೃಕ್ಷದ ವೃಕ್ಷ ಬೆರಿಕೆ ಆಗಿ ಹೋಗ್ತದೆ, ಅದು ಪ್ರಯೋಜನ ಇಲ್ಲ.
ಫಲ ಸಿಗುವುದಿಲ್ಲ.
ಹಾಂ, ಹಾಗಾಗಿ ಅದಕ್ಕೊಂದು ಪ್ರಮಾಣ ಹೇಳಿದರು ಶಾಸ್ತ್ರಕಾರರು. ಉತ್ತಮಂ ವಿಂಶತಿರ್ಹಸ್ತ ಮಧ್ಯಮಂ ಷೋಡಶಾಂತರಂ ಅಧಮಂ ದ್ವಾದಶ ವರಾನ್. ಹಸ್ತ ಅಂತಂದರೆ ಅದು ಒಂದು 24 ಅಂಗುಲಗಳು,
ಒಂದು ಮರದಿಂದ ಒಂದು ಮರದ ನಡುವೆ ಇರುವ ಅಂತರ
20 ಅಂತರ ಇರಲೇಬೇಕು. ಹಾಗಿದ್ದರೆ ಈ ಬೇರಿನ ಬೇರು ಒಳಗೆ ಸೇರದೆ ಪ್ರಯೋಗ ಆಗೋದಿಲ್ಲ, ಅದರ ಔಷಧ ಗುಣಧರ್ಮ ಹೋಗೋದಿಲ್ಲ.
ಪರಸ್ಪರ ಸಂಯೋಗ ಆಗುವುದಿಲ್ಲ.
ಈ ವಿಚಾರವನ್ನು ಇಟ್ಟುಕೊಂಡು ವನವನ್ನು ಮಾಡಲೇಬೇಕು ಒಂದು.
ಮಧ್ಯಮ ಎಷ್ಟು? ಉತ್ತಮ 20, 16 ಅಂಗುಲ.
ಮಧ್ಯಮ 16, ಕನಿಷ್ಠ 12.
12 ಆದ್ರು ಅಂದ್ರೆ 12 ಆದ್ರೂ ಇರಲೇಬೇಕು.
ಆದರೆ 12 ಆದರೂ ಇರಲೇಬೇಕು, ಅದಕ್ಕೂ ಕೆಳಗಿಲ್ಲ. ಯಾಕೆಂದರೆ 12 ಅದು ಕನಿಷ್ಠ ಅಂತ ಹೇಳಿದರು. ಕನಿಷ್ಠ ಅಂದರೆ ಅಲ್ಪತ್ವೇ, ಅದು ಉತ್ತಮವೇ ಮುಖ್ಯವಾದದ್ದು.
ಬಿಡಬಹುದು ಅದನ್ನ.
ಅದು ಆ ವೃಕ್ಷಗಳ, ಯಾಕೆಂದರೆ ಒಂದೊಂದು ಬೇರು ಬಹಳ ದೂರ ಹೋಗ್ತದೆ, ಅದರ ಗುಣ ಭಾಳ. ಈ ಹಲಸನಕ ಎಷ್ಟು ದೂರ ಹೋಗ್ತದೆ ಹೇಳಲಿಕ್ಕೆ ಶಕ್ತಿ ಇಲ್ಲ. ಈಗ ಇವತ್ತಿಗೂ ನಮಗೆ ಕಾಣ್ತದೆ ವಟವೃಕ್ಷ ಎಲ್ಲಿ ಕಾಶಿ ಮತ್ತು ಪ್ರಯಾಗ ಒಂದು ಕಡೆ ಬುಡ, ಒಂದು ಕಡೆ ಮಧ್ಯ, ಒಂದು ಕಡೆ ಅಂತ ಹೇಳಿ ಇವತ್ತಿಗೂ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕೆ ಹೋಗೇ ಇಲ್ಲ ಅದು. ಹಾಗಾಗಿ ಉಪನಿಷತ್ತಿನಲ್ಲಿಯೂ ಆಲದ ಮರದ ಬಗ್ಗೆ ಅನೇಕ ರೀತಿಯಿಂದ ಅದರ ಬೀಜದಿಂದ ಹಿಡಿದು ವೃಕ್ಷಗಳ ವರ್ಣನೆ ಕೊಟ್ಟಿದ್ದದು. ಹಾಗಾಗಿ ಔಷಧಕ್ಕೋಸ್ಕರವಾಗಿ ನೀವು ಉಪಯೋಗಿಸೋದಾದರೆ ವನದಿಂದ ತರಬೇಡಿ,
ಅಂದ್ರೆ ಔಷಧ ಮಾಡಬೇಕಾದ್ರೂ ನಾವು ಮಾಡಿದಂತಹ ವನದ್ದೇ ತರಬೇಕು, ಪ್ರಕೃತಿಯಲ್ಲಿರುವುದನ್ನು ತರಬಾರದು.
ಅದರದ್ದೇ ತರಬೇಕು, ತರಲಿಕ್ಕಿಲ್ಲ, ಕಡಿಮೆ ಗುಣ ಆಗಿ ಹೋಗ್ತದೆ ಅಂತ ಅದರಲ್ಲಿ ಔಷಧದ ಗುಣವೇ ಬರೋದಿಲ್ಲ.
ಔಷಧಿಯು ಕೂಡ ಕಡಿಮೆ ಇರ್ತದೆ ಅದರಲ್ಲಿ,
ಆಮೇಲೆ ಜೇನುತುಪ್ಪವನ್ನು ಮನೆಯಲ್ಲಿ ಸಾಕಿದ್ದನ್ನು ಔಷಧಕ್ಕೆ ಉಪಯೋಗಿಸಬೇಡಿ ಅಂತ ಹೇಳಿದರು. ಯಾಕೆಂದರೆ ಅಲ್ಲಿಯೇ ಅದಕ್ಕೊಂದು ಪ್ರಮಾಣ ಇರ್ತದೆ, ಅದು ರಾಣಿ, ಅದು ಬಹಳ ದೂರ ಹೋಗೋದಿಲ್ಲ, ಅಲ್ಲಿ ಇದ್ದಿದ್ದನ್ನೇ ತಗೊಂಡು ಮಾಡಿಬಿಡ್ತದೆ.
ಅವು ದೂರ ಹೋಗೋದಿಲ್ಲ.
ಆದರೆ ಅರಣ್ಯಕ್ಕೆ ಹೋದರೆ ಅವು ನೋಡಿ 32 ಜಾತಿಯ ಸಸ್ಯಗಳ ಅಮೃತ ರಸವನ್ನು ಹೀರಿ ಅವರು ಜೇನು ಇದು ಮಾಡ್ತಾರೆ. ಇದು ಸಾಮಾನ್ಯ ಒಂದು ಸಣ್ಣ ದೃಷ್ಟಾಂತ ಹೇಳ್ತೇನೆ. ಅಮೇರಿಕದವರು ಬಂದರು ಇಲ್ಲಿ ಜೇನಿನ ಅದನ್ನು ಸಂಶೋಧನೆಗೆ ಬಂದರು. ಅವರು ಅರಣ್ಯಕ್ಕೆ ಹೋಗೋದು, ನಮ್ಮ ಹುಡುಗನ ಕರ್ಕೊಂಡು ಹೋಗಿ ಅರಣ್ಯಕ್ಕೆ ಹೋಗಿ, ಇದು ಇಂಥ ಕಡೆ ಹೋಗಬೇಡಿ ನೀವು, ಹೂಗಿಗೋಸ್ಕರ ಮಕರಂದಕ್ಕೋಸ್ಕರ ಅಲ್ಲಿ ಅಪಾಯ ಇದೆ, ಇಂಥ ಕಡೆ ನಿಮಗೆ ನೀರು ಸಿಗ್ತದೆ, ಇಂಥ ಕಡೆ ಬಹಳ ಚಲೋ ಇದೆ ಅಂತ ಅಲ್ಲಿ ಮುಂದೆ ಒಂದು ಪಂಗಡ ಹೋಗಿ ಅದನ್ನು ವಿಚಾರ ಮಾಡ್ಕೊಂಡು ಬರ್ತದೆ ಅಂತೆ. ಎಲ್ಲ ಅವರವ್ರ ರಕ್ಷಣಾ ಅವ್ರಿಗೆ ಇಟ್ಬಿಟ್ಟಿದ್ದಾನೆ. ಮನುಷ್ಯನಿಗೆ ರಕ್ಷಣಕ್ಕೆ ಅಂಥದ್ದು ಇಲ್ಲ. ಯಾಕೆಂದರೆ ಒಂದು ಇಷ್ಟು ಸಣ್ಣ ಹಾವು ಬಂತು ಅಂತಂದರೆ ದೊಣ್ಣೆ ಹುಡ್ಕೊಳ್ಬೇಕಿಲ್ಲ. ಆದರೆ ಅವ್ರ ಹತ್ರ ದೇಹ ರಕ್ಷಣಕ್ಕೆ ಇದ್ದೇ ಇದೆ, ದೇಹದಲ್ಲೇ ಇದೆ.
ದೇಹದಲ್ಲೇ ಇದೆ ರಕ್ಷಣೆ.
ಅಷ್ಟೆಲ್ಲ ಒಂದು ಇಷ್ಟು ಸಣ್ಣ ತುಂಬೆ ಬಂದರೆ ಇವ ಹೆದರಿ ಓಡ್ತಾನೆ. ಇವನ ಬುದ್ಧಿ ಇದ್ದರೆ ರಕ್ಷಣೆ, ಬೇರೆ ಇಲ್ಲ ಇವನಿಗೆ. ಅದಕ್ಕಾಗಿ ವಿಶ್ವಾಮಿತ್ರ ಬುದ್ಧಿಯ ಉಪಾಸನೆ ಮಾಡುವಂತ ಇಟ್ಟಿದ್ದೇ ಅದಕ್ಕೆ ಇರಬಹುದು.
ಬುದ್ಧಿಯ ಬಲವೇ ದೊಡ್ಡ ಬಲ ಅಂತ
ಬುದ್ಧಿಯ ಬಲವೇ ಬಲ ಮನುಷ್ಯನಿಗೆ ಅಂತ. ಹಾಗಾಗಿ ಅಲ್ಲಿ ಅವರು ನೀವು ಇಷ್ಟೆಲ್ಲ ಹೇಳ್ತೀರಿ, ನೀವು ಎಷ್ಟು ವೃಕ್ಷಗಳ ಸಸ್ಯಗಳ ಮಕರಂದ ಆದ ಮೇಲೆ ಅದು ಜೇನುತುಪ್ಪ ಮಾಡ್ತದೆ ಅಂತ ನಾನು ಕೇಳಿಬಿಟ್ಟೆ ಅವರಿಗೆ. ಅದೆಲ್ಲ ಇಲ್ಲ ಬಿಟ್ಟು.
ಅಮೇರಿಕಾದವರಿಗೆ.
ಹೌದು. ಆಗ ಅವರು ನನಗೆ ಅವರು ಅಚ್ಚಿ ಹೋದ ಕೂಡಲೇ ನನಗೆ ನಮ್ಮ ದೇಶದ ಒಂದು ಯಾವುದಾದ್ರು ಒಂದು ಸಂಸ್ಕೃತಿ ಅವರಿಗೆ ಹೇಳಲೇಬೇಕು, ಮುಖ್ಯವಾದದ್ದು. ಅವರು ಹೇಳ್ತಾರೆ ನೋಡಿ, ಇದು ಅವರ ಧ್ವನಿಯ ಮೇಲೆ ಅದನ್ನು ತೆಕ್ಕೊಂಡು ಬಂದಿದ್ದಾರೆ ಅವರು, ಎಕ್ಸ್ರೇ ತೆಕ್ಕೊಂಬಂದು ಅದನ್ನು ಆ ಧ್ವನಿ ನೋಡಿ, ಇದು ಬೇರೆ ಕಡೆ ಹೋಗಬೇಡ, ಇಂಥ ದಿಕ್ಕಿಗೆ ಹೋಗಬೇಡ, ಅವಕ್ಕೆ ಸಮೇತ ದಿಕ್ಕಿನ ಇದಿದೆ,
ಒಂದು ಜೇನು ಹುಳು ಮತ್ತು ಇತರ ಹುಳುಗಳಿಗೆ ಕೊಡುವ ಸೂಚನೆ ಅದು.
ಅದು ಮೊದಲ ಸೂಚನೆ ಎಲ್ಲ ತಿರುಗಾಡ್ಕೊಂಡು ಬರ್ತದೆ ಅಂತೆ ನೇರವಾಗಿ. ಕಡೆಗೆ ಇವರು ಹೋಗಿ ಅಲ್ಲಿ ಹೂವಿನ ಮೇಲೆ ಕೂಡಿರ್ಬೇಕು, ಅವಕ್ಕೆ ಅಪಾಯ ಹೆಚ್ಚು. ಈಗ ಬೋರ್ಡವರಿಗೆ ಅಪಾಯ ಇಲ್ಲ, ಓಡ್ ಬಂದುಬಿಡ್ತಾರೆ ಅವರು. ಹೀಗೆ ಅದು ನಮಗೆ ಇವರಿಗೆ ಒಂದು ಪ್ರಶ್ನೆ ಹಾಕಬೇಕು ಅಂತ ನಾನು ಹುಡುಕಿದೆ. ವರಾಹಮಿಹಿರರು ನಮಗೆ ಅನುಗ್ರಹ ಮಾಡಿದರು. ಎಲ್ಲಿಯವರೆಗೆ ವರಾಹಮಿಹಿರರ ನಿಜವಾಗಿ ಮಕ್ಕಳಿಗೋಸ್ಕರವಾಗಿ ಇದನ್ನು ಹೇಳೋದು ವಿದ್ವಾಂಸರಿಗೆ ಗೊತ್ತು, ಅದು ಅವರಿಗೆ ನಾನು ಹೇಳೋದಲ್ಲ, ಮಕ್ಕಳಿಗೆ ಹೇಳ್ತೇನೆ. ಎಲ್ಲಿಯವರೆಗೆ ನಮ್ಮ ದೇಶದಲ್ಲಿ ವರಾಹಮಿಹಿರ ಸಂಹಿತೆ ಇರ್ತಿದೆಯೋ ಅಲ್ಲಿವರೆಗೆ ನಾವು ಶಾಸ್ತ್ರದಲ್ಲಿ ಬಡವರಾಗೋದಿಲ್ಲ. ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಇದೆ ಇದರಲ್ಲಿ. ಸಿಕ್ಕೋಯ್ತು ನನಗೊಂದು. ಹಾಗೆ ಬಂದರು ಅವರು, ಬಂದು ನಂತರ ಊಟ ಗೀಟೆಲ್ಲ ಆಯಿತು. ಹೇಳಿದೆ, ಎಷ್ಟು ಜಾತಿಯ ಹೂವುಗಳನ್ನು ತಗೊಂಡು ಅದು ಮಕರಂದ ಮಾಡ್ತದೆ, ಅದು ಔಷಧಕ್ಕೆ ಬರ್ತದೆ. ಆಗ ಕೇಳಿದೆ.
ಅಮೇರಿಕಾದವರಿಗೆ ಕೇಳಿದ್ವಿ,
ಹೌದು, ಆಗ ಅದೆಲ್ಲ ಎಲ್ಲೂ ಇಲ್ಲ ಅದು. ಆದರೆ ನಿಮಗೆ ಅದು ವಿಷಯ ಗೊತ್ತಿಲ್ಲ, ನಮ್ಮ ವೈದಿಕ ಧರ್ಮ ಎಷ್ಟು ಮೇಲುಮಟ್ಟದ್ದು ಅಂತ ಹೇಳೋದ್ರ ಬಗ್ಗೆ ಒಂದೇ ಶಬ್ದ ಹೇಳ್ತೇನೆ. ನಮ್ಮಲ್ಲಿ ಹುಟ್ಟಿದ ಒಂದು ಮಗುವಿಗೂ ಗೊತ್ತಿದೆ ಈ ವಿಷಯ ಅಂತ ಇದ್ದಾರೆ. ಯಾಕೆ ಕೇಳಿ, ಸರ್ವ ಔಷಧಿ ಸಮುತ್ಪನ್ನಂ ಪೀಯೂಷ ಸದೃಶಂ ಮಧು ಅಂತ ಪಂಚಾಮೃತದಲ್ಲಿ ಬರ್ತದೆ.
ಪಂಚಾಮೃತ ಮಾಡುವಾಗ ಹೇಳ್ತೇವೆ ನಾವು.
ಸಣ್ಣಿರ್ತಾ ಪಂಚಾಮೃತವನ್ನು ನಮ್ಮ ತಂದೆಯವರು ಹೇಳಿಕೊಟ್ಟಾಗಲೇ ಆ ಶ್ಲೋಕ ಅವರಿಗೆ ಗಟ್ಟು ಮಾಡಿಸ್ಬಿಡ್ತಾರೆ. ಸರ್ವ ಔಷಧಿ ಅಂತಂದರೆ 32.
ಆ 32 ಆದ ಮೇಲೆ ಅವರು ಮಕರಂದ ಮಾಡ್ತಾರೆ. ಆ ಔಷಧ ಈ ನಮ್ಮ ಔಷಧಕ್ಕೆ ಪ್ರಯೋಜನ. ಅದು ಮನೆ ಹತ್ತಿರ ಅಷ್ಟೆಲ್ಲ ಮಾಡಲಿಕ್ಕೆ ಅವ್ರಿಗೆ ದೂರ ಅವ್ರದ್ದು ಅಪ್ಪಣೆ ಇರ್ತದೆ. ಯಾಕೆಂದರೆ ರಾಣಿ ಹುಳಿಯೋದು ಅಪ್ಪಣೆ ಇರ್ತದೆ, ಮುಂದೆ ಹೋಗ್ಲಿಕ್ಕೆ ಹಕ್ಕಿಲ್ಲ.
ಇಷ್ಟೇ ದೂರ ಹೋಗ್ಬೇಕು ಅಂತ.
ಹಾಗಾಗಿ ಇದನ್ನೆಲ್ಲ ನಮಗೆ ಶಾಸ್ತ್ರಕಾರರು ಹೇಳಿದರು. ನೀವು ಕೇಳಿದ ಪ್ರಶ್ನೆಗೆ ಯಾಕೆ ವನಸ್ಪತಿ ಇಷ್ಟು ಇದ್ರೂ ನಾವು ಮಾಡ್ಕೊಳ್ಬೇಕು ಅನ್ನೋ ಉತ್ತರ ಇದು.
ವಿಶೇಷ ವನ ಯಾಕೆ ಬೇರೆ ಮಾಡಬೇಕು ಅಂತ.
ಹೌದು, ಅದಕ್ಕೆ ಇಷ್ಟು ಉತ್ತರ ಸಾಕು ಅಂತ ಅನ್ನಿಸ್ತದೆ.